ಪಪಾಯ, ನೀನು ದೊಡ್ಡವನಾಗಿದ್ದೀಯಾ. ಇವಾಗ ನೀನು ಆದಷ್ಟು ಬೇಗ ಕೆಳಗೆ ಬೀಳುವನಿದ್ದೀಯಾ. ಹಾ, ನಾನು ಬೀಳುವನಿದ್ದೇನೆ. ಆದರೆ ಯಾವುದೇ ಪ್ರಾಣಿಗಳಿಗೂ ಗೊತ್ತಾಗದೇ ಆಗಿರಲಿ ನಾನೊಂದು ಮಾಂತ್ರಿಕ ಪಪಾಯ ಎಂದು. ದುರಾಸೆಯ ಮೃಗ ಏನಾದರೂ ತಗೊಂಡೋದ್ರೆ ಗೊತ್ತಿಲ್ಲ ಏನೇನು ಕೇಳ್ತಾನೆ ಅಂತ. ಅರೇ, ನೀನೇನು ಹೇಳಲೇಬೇಡ. ಈ ರೀತಿ ಮಾಡೋದ್ರಿಂದ ಯಾವುದೇ ಪ್ರಾಣಿಗೂ ನಿನ್ನ ಬಗ್ಗೆ ಸತ್ಯ ಗೊತ್ತೇ ಆಗೋದಿಲ್ಲ. ಹಾ, ಈ ಐಡಿಯಾ ಸರಿಯಾಗಿದೆ. ಅರೆ ವಾ, ಸಿಕ್ತು ಇವತ್ತಿಂದ ಊಟ.
ಅದನ್ನ ನೋಡಿದ ತಕ್ಷಣ ಮೀಟು ಕೆಳಗಡೆ ಇಳಿದು ಬರ್ತಾನೆ. ಅದನ್ನ ಒಂದು 2-3 ಬೈಟ್ ತಗೊಂಡು ಅದನ್ನ ಎಂಜಾಯ್ ಮಾಡ್ತಾ ತಿಂತಾನೆ.
ಆ, ಎಂತ ಸ್ವಾದಿಷ್ಟ ಪಪಾಯ, ಮಜಾ ಬಂತು. ಇವಾಗೊಂದ್ ಸ್ವಲ್ಪ ನೀರು ಸಿಕ್ಕರೆ ಇನ್ನೂ ಚೆನ್ನಾಗಿರುತ್ತೆ.
ಅವಳಂಗಂದಿದ ತಕ್ಷಣ ಪಪ್ಪಾಯಿ ಹೊಳೆಯತೊಡಗಿತು. ಅದನ್ನು ನೋಡಿದ ಮೀಟುಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಅಷ್ಟರಲ್ಲಿ ನೀರು ತುಂಬಿದ ಮಡಿಕೆ ಅದರ ಮುಂದೆ ಬರುತ್ತೆ.
ಅರೆ, ಇದು ಎಂಥ ಚಮತ್ಕಾರ! ನಾನು ಬಯಸುತ್ತಿದ್ದಂತೆ ಮೊದಲು ಪಪಾಯ ಹೊಳೆಯಿತು, ಅದಾದ ನಂತರ ಇಲ್ಲಿ ನೀರು ಬಂತು. ಇದು ಮಾಂತ್ರಿಕ ಪಪಾಯ ಅಲ್ಲವೇ? ಹಾ, ನೀನು ಸರಿಯಾಗಿ ಅನ್ಕೊಂಡೆ. ಅರೆ ವಾ, ನೀನು ಮಾತನ್ನು ಸಹ ಆಡಬಹುದು. ಆ ನೀಟು, ನಾನು ಮಾಂತ್ರಿಕ ಪಪಾಯ. ಒಂದ್ ವೇಳೆ ಯಾವುದಾದ್ರೂ ಪ್ರಾಣಿ ನನ್ನ ಒಂದು ತುತ್ತು ತಿಂದು ಏನಾದರೂ ಬಯಸಿದರೆ ನಾನದನ್ನು ಪೂರ್ಣಗೊಳಿಸುತ್ತೇನೆ. ಓ ಹಾಗಾ? ಒಂದ್ ವೇಳೆ ನಿನ್ನಲ್ಲಿ ತಿನ್ನಲು ಏನೂ ಇಲ್ಲ ಅಂದ್ರೆ ಅವಾಗೇನ್ ಮಾಡ್ತೀಯಾ? ಯಾವುದೇ ಪ್ರಾಣಿಯ ಮೂರು ಬಯಕೆ ಪೂರ್ಣವಾದ ಮೇಲೆ ನಾನು ಮತ್ತೆ ಹುಟ್ಟುತ್ತೀನಿ. ಮತ್ತದೇ ಪ್ರಾಣಿಯ ವಾಕ್ಯದ ಗುಲಾಮನಾಗಿರುವುದಿಲ್ಲ. ಸರಿ, ಹಾಗಾದ್ರೆ ನನ್ನ ಇನ್ನೊಂದು ಬಯಕೆ, ನೀವು ಗಾಳಿಯಲ್ಲಿ ಹಾರಿ ಎಲ್ಲಿ ಬೇಕಾದರೂ ಹೋಗಬಹುದು.
ಅದಂಗಂದಿದ ತಕ್ಷಣ ಪಪ್ಪಾಯಿ ಗಾಳಿಯಲ್ಲಿ ಎಗರುತ್ತೆ.
ನಿನಗೆ ತುಂಬಾ ತುಂಬಾ ಧನ್ಯವಾದ ನಿಟ್ಟು. ನಾನಿನ್ಮೇಲೆ ನಿನ್ ಜೊತೆನೇ ಇರ್ತೀನಿ.
ಅವತ್ತಿಂದ ಅವರಿಬ್ರು ಜೊತೆಗೇನೆ ಜೀವಿಸ್ತಿದ್ರು. ಅವತ್ತಿಂದ ಮಿಟ್ಟು ಎಲ್ಲಾ ಜಂತುಗಳಿಗೂ ಪಾಪ ಸಹಾಯ ಮಾಡ್ತಿತ್ತು. ಯಾವ್ಯಾವ ಜಂತು ಏನ್ ಸಹಾಯ ಕೇಳಿದ್ರು, ಯಾರ್ ಏನ್ ಬೇಕಂತ ಕೇಳಿದ್ರು ಇಲ್ಲ ಅಂತ ಸಹಾಯ ಮಾಡ್ತಿತ್ತು. ಈ ವಿಷಯ ಎಲ್ಲಾ ಜಂತುಗಳಿಗೆ ಗೊತ್ತಾಗತ್ತೆ. ಇದೇ ರೀತಿ ಆ ಬೆಕ್ಕಿಗೂ ಕೂಡ ಈ ವಿಷಯ ಗೊತ್ತಾಗ್ಬಿಡುತ್ತೆ. ಈ ಬೆಕ್ಕು ನಿಜವಾಗ್ಲೂ ಏನ್ ನಡೀತಾ ಇದೆ ಅಂತ ತಿಳ್ಕೊಬೇಕನ್ಕೊಳ್ಳುತ್ತೆ. ಅದಕ್ಕೆ ಒಂದ್ ಐಡಿಯಾ ಹಾಕತ್ತೆ.
ಹಾಯ್ ಹಾಯ್, ನನಗೆ ಯಾರಾದರೂ ಸಹಾಯ ಮಾಡಿ. ನೀಟು, ಎಲ್ಲಿದೀಯಾ ನೀನು?
ಏನ್ ವಿಷಯ ಮಿಕ್ಕು, ನೀನ್ ಈ ರೀತಿ ಏನಕ್ಕೆ ಮಾಡ್ತಿದ್ಯಾ? ನೀಟು, ನನ್ನ ಎದೆಯಲ್ಲಿ ತುಂಬಾ ನೋವಾಗ್ತಿದೆ. ನೀನು ಈಗಲೇ ಕಪ್ಪು ಬೆಟ್ಟದ ಮೇಲೆ ಇರುವ ಹೂವನ್ನು ತರ್ತೀಯಾ? ಅದರಲ್ಲಿ ಎಲ್ಲ ನೋವನ್ನು ವಾಸಿಯಾಗಿಸುವ ಶಕ್ತಿ ಇದೆ.
ಅದು ಪಾಪ ಕಷ್ಟಪಡೋದ್ ನೋಡಿ ಗಿಣಿಗೆ ತುಂಬಾನೇ ಪಾಪ ಅನ್ಸುತ್ತೆ.
ನೀನಿಲ್ಲೇ ಇರು ಗೆಳೆಯ, ನಾನು ಇವಾಗಲೇ ಬರ್ತೀನಿ.
ಹಂಗಂತೇಳಿ ಮೀಟು ಅದರ ಮನೆಗೆ ಹೋಗುತ್ತೆ. ಅದರ ಹಿಂದ್ಗಡೆನೆ ಬೆಕ್ಕು ಸಹ ಮೀಟು ಮನೆಗೆ ಹೋಗುತ್ತೆ. ಮೀಟು ಪಪ್ಪಾಯಿನ ಒಂದ್ ಬಾಯಿ ಕಚ್ಕೊಂಡು ಹೀಗಂತ ಹೇಳುತ್ತೆ.
ಮಾಂತ್ರಿಕ ಪಪಾಯ, ನನಗೀಗಲೇ ಕಪ್ಪು ಬೆಟ್ಟದಲ್ಲಿ ಬೆಳೆಯುವ ನೀಲಿ ಹೂವು ಬೇಕು.
ಹಂಗಂತ ಹೇಳಿದ ತಕ್ಷಣ ಪಪ್ಪಾಯಿ ಹೊಳೆಯೋದಕ್ಕೆ ಪ್ರಾರಂಭಿಸುತ್ತೆ ಮತ್ತೆ ಅದನ್ ಕೇಳಿದ್ದನ್ನ ಕೊಟ್ಬಿಡುತ್ತೆ. ಆ ಬೆಕ್ಕು ಒಳಗಡೆ ಬರುತ್ತೆ.
ಅರೆ ಮೀಕು, ನೀನಿಲ್ಲಿ? ಹಾ, ನಾನು ಎಲ್ಲವನ್ನೂ ನೋಡಿದ್ದೇನೆ.
ಹಂಗಂತ ಹೇಳಿ ಬೇಗ ಹೋಗಿ ಆ ಪಪ್ಪಾಯಿನ ಕಚ್ಕೊಂಡು ಅದ್ ಏನ್ ಬೇಕು ಅಂತ ಕೇಳ್ಕೊಳುತ್ತೆ.
ಹೇ ಮಾಂತ್ರಿಕ ಪಪಾಯ, ಈಗ ನಾನೇನು ಹೇಳ್ತೀನೋ ಅದನ್ನೇ ಮಾಡಬೇಕು. ನನ್ನ ಜೊತೆ ಈಗ್ಲಿಂದೀಗ್ಲೇ ನನ್ನ ಮನೆಗೆ ನಡಿ.
ಹಂಗಂತ ಹೇಳಿದ ತಕ್ಷಣ ಪಪ್ಪಾಯಿ ಹೊಳೆಯೋದಕ್ಕೆ ಪ್ರಾರಂಭಿಸುತ್ತೆ. ಆಮೇಲೆ ಗಾಳಿಯಲ್ಲಿ ಎಗರುತ್ತೆ.
ನೀನ್ ಮಾಡ್ತಿರೋದು ಸರಿಯಿಲ್ಲ ಮೀಕು. ಪಪಾಯ ಗೆಳೆಯ, ಇದರ ಜೊತೆ ಹೋಗ್ಬೇಡ. ಇದು ನನ್ನ ಕಚ್ಚಿ ತಿಂದು ಬಯಸಿದ್ದಾನೆ ನೀಟು. ನಾನಿವನ ಬಯಕೆಗಳನ್ನು ಪೂರ್ಣಗೊಳಿಸಲೇಬೇಕು. <laughs> ನೀಟು, ಒಂದ್ ವೇಳೆ ಯಾರಿಗಾದ್ರೂ ಹೇಳಿದ್ರೆ ನಾನೀ ಪಪಾಯವನ್ನೇ ಸಾಯಿಸ್ಬಿಡ್ತೀನಿ.
ಆಮೇಲೆ ಮೀಕು ಬೆಕ್ಕು ಕೂಡ ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಪಪ್ಪಾಯಿ ಕೂಡ ಅದರ ಜೊತೆನೇ ಹೋಗುತ್ತೆ.
ಗೊತ್ತಿಲ್ಲ ಈ ಮೀಕು ಏನ್ ಮಾಡ್ತಾನೆ ಅಂತ. ಏ ಮಾಂತ್ರಿಕ ಪಪಾಯ, ಇವತ್ತೇನ್ ಬಾಲು ಬೇಟೆಯಾಡಿದನೋ ಅದನ್ನೆಲ್ಲ ಅಲ್ಲಿಂದ ಕದ್ದು ಇವಾಗ್ಲಿಂದ ಇವಾಗ್ಲೇ ನನ್ನತ್ರ ತಗೊಂಬಾ.
ಹಂಗಂತ ಹೇಳಿದ ತಕ್ಷಣ ಪಪ್ಪಾಯಿ ಹೊಳೆಯೋದಕ್ಕೆ ಪ್ರಾರಂಭಿಸುತ್ತೆ.
ಇವತ್ತು ತುಂಬಾ ದೊಡ್ಡ ತಾಜಾ ಬೇಟೆಯಾಗಿದೆ, ಮಜಾ ಬರುತ್ತೆ.
ಹಂಗಂತ ಹೇಳಿ ಅದು ಬೇಟೆ ಆಡಿದ ಮಾಂಸವನ್ನು ತಿನ್ನಕ್ಕೆ ಹೋದಾಗ ಆ ಮಾಂಸ ಅಲ್ಲಿಂದ ಮಾಯ ಆಗ್ಬಿಡುತ್ತೆ. ಈಗದು ಮೀಟು ಬೆಕ್ಕು ಮುಂದೆ ಇದೆ.
ಅರೆ ವಾ, ಎಷ್ಟು ತಾಜಾ ಮಾಂಸ!
ಹಂಗಂತೇಳಿ ಆ ಬೆಕ್ಕು ತಿನ್ನಕ್ಕೆ ಪ್ರಾರಂಭಿಸುತ್ತೆ. ಮಾರನೇ ದಿನ ಮೀಕು ಹೀಗಂತ ಹೇಳುತ್ತೆ.
ಏ ಮಾಂತ್ರಿಕ ಪಪಾಯ, ಇವತ್ತು ಬಗೀರಾಡಿರುವಂತ ಬೇಟೆ ಅದು ಇವಾಗ್ಲಿಂದ ಇವಾಗ್ಲೇ ನನ್ನ ಕಣ್ಮುಂದೆ ತಾ.
ಅದು ಹಂಗಂತ ಹೇಳಿದ ತಕ್ಷಣ ಬಗೀರ ಅದರ ಗುಹೆಯಲ್ಲಿಟ್ಟಿರುವ ಮಾಂಸನೂ ಮಾಯ ಆಗ್ಬಿಡುತ್ತೆ.
ಇದು ಹೇಗೆ ಆಗಲು ಸಾಧ್ಯ? ನನ್ನ ಬೇಟೆ ಎಲ್ಲಿಗೆ ಹೋಯಿತು?
ವಾ, ಈ ಮಾಂಸ ನಿನ್ನೆಯದಕ್ಕಿಂತ ತುಂಬಾ ಮಜಾ ಕೊಡುತ್ತೆ.
ಹಂಗಂತೇಳಿ ಅದು ಆ ಮಾಂಸನ ತಿನ್ನಕ್ ಪ್ರಾರಂಭಿಸುತ್ತೆ. ಇವತ್ತು ಆ ಬೆಕ್ಕು ಏನ್ ಯೋಚನೆ ಮಾಡತ್ತಂದ್ರೆ,
ಇವತ್ ನನ್ ಮನ್ಸಿರೋದು ಶೇರ್ಖಾನ್ ಕೈಯಲ್ಲಿಂದ ಬೇಟೆಯಾಡಿದ್ದ ಮಾಂಸವನ್ನು ತಿನ್ನಬೇಕೆಂದು.
ಹಂಗಂತ ಹೇಳಿ ಅದೇ ವಿಷಯನ ಅದು ಪಪ್ಪಾಳಿ ಹತ್ರ ಹೇಳುತ್ತೆ. ಶೇರ್ಖಾನ್ ಅವತ್ತು ಒಂದು ಎಮ್ಮೆನ ಬೇಟೆ ಆಡಿರ್ತಾನೆ. ಆ ಮಾಂಸನ ಅವ್ರ ಗುಹೆಲಿಟ್ಕೊಂಡಿರ್ತಾನೆ. ಅದು ಕೂಡ ಮಾಯ ಆಗ್ಬಿಡುತ್ತೆ. ಈಗ ಆ ಮಾಂಸ ಮೀಕು ಮುಂದೆ ಇದೆ. ಶೇರ್ಖಾನಿನ ಆಹಾರ ಯಾರೋ ಕಳ್ತನ ಮಾಡ್ಬಿಟ್ಟಿದಾರಂತ ಎಲ್ಲಾರ್ಗೂ ಗೊತ್ತಾಗುತ್ತೆ. ಅವತ್ತಿನ ದಿನ ಸಾಯಂಕಾಲನೇ ಜಂತುಗಳನ್ನ ಎಲ್ಲಾರ್ನೂ ಸಭೆಗೆ ಕರೆದಿರ್ತಾನೆ ಶೇರ್ಖಾನ್.
ಆ, ಮಜಾ ಬಂತು. ಈ ಶೇರ್ಖಾನ್ನ ಬೇಟೆ ತುಂಬಾ ದೊಡ್ಡದಾಗಿದೆ. ಮುಂದೆ ತುಂಬಾ ದಿನಗಳ ಕಾಲ ಸಾಕುತ್ತೆ.
ಹಂಗಂತ ಹೇಳಿ ಅದು ಚೆನ್ನಾಗ್ ನಿದ್ದೆ ಮಾಡ್ತಾ ಇರುತ್ತೆ. ಸಾಯಂಕಾಲ ಅದು ಎದ್ ನೋಡಿದ್ರೆ ಆ ಜಾಗಕ್ಕೆ ಮೀಟು ಬಂದಿರುತ್ತೆ.
ನೀಟು, ನೀನಿಲ್ಲಿ ಏನ್ ಮಾಡ್ತಾ ಇದೀಯಾ? ನಾನ್ ನನ್ನ ಗೆಳೆಯ ಪಪಾಯವನ್ನು ಭೇಟಿಯಾಗಲು ಬಂದೆ. ಈಗ ಇದು ನನ್ನದು. ನಿನಗೆ ಇದರ ಕಾಳಜಿ ವಹಿಸುವ ಯಾವುದೇ ಅಧಿಕಾರವಿಲ್ಲ. ಹೇ ಮಾಂತ್ರಿಕ ಪಪಾಯ, ಈ ದಿನ ನೀನು ನನಗೆ ತಾಜಾ ತಾಜಾ ಮೀನುಗಳನ್ನು ತಂದುಕೊಡು. ಮೀಕು ಬೆಕ್ಕೆ, ನಿನ್ನ ಮೂರು ಬಯಕೆಗಳು ಪೂರ್ಣವಾಗಿದೆ. ಈಗ ನಿನ್ನ ಆಜ್ಞೆಗಳು ನನ್ನಲ್ಲಿ ನಡೆಯೋದಿಲ್ಲ. ನೀನ್ ಸುಳ್ಳು ಹೇಳ್ತಾ ಇದೀಯಾ? ನೀಟುದು ನೀನು ಲೆಕ್ಕವಿಲ್ಲದಷ್ಟು ಬಯಕೆ ಪೂರ್ತಿ ಮಾಡಿದ್ದೀಯಾ? ನಂದು ಮೂರೇ ಯಾಕೆ? ನೀಟು ಒಂದು ಒಳ್ಳೆಯ ಗಿಳಿ. ಅದು ಯಾವಾಗಲೂ ಬೇರೆಯವರಿಗಾಗಿ ನನ್ನ ಸಹಾಯ ಕೇಳುತ್ತಿತ್ತು. ಹಾಗಾಗಿ ನಾನು ಅವನ ಎಲ್ಲ ಬಯಕೆಗಳನ್ನು ಪೂರ್ತಿ ಮಾಡುತ್ತಿದ್ದೆ. ಆದರೆ ನೀನೊಂದು ದುರಾಸೆಯ ಪ್ರಾಣಿ. ನೀನು ನನ್ನಿಂದ ಕಳ್ಳತನ ಮಾಡಿಸಿದ್ದೀಯಾ. ಈಗ ನಾನು ಇದಕ್ಕೆ ಶಿಕ್ಷೆಯೂ ಸಹ ಕೊಡಿಸುತ್ತೇನೆ. ನಡಿ ನೀಟು, ಸಭೆಗೆ ಸಮಯವಾಗಿದೆ.
ಹಂಗಂತ ಹೇಳಿ ಪಪ್ಪಾಯಿ ಮತ್ತು ಮೀಕು ಗಾಳಿಯಲ್ಲಿ ಎಗುರ್ಕೊಂಡ್ ಹೋಗ್ತಿರುತ್ತೆ. ಅವ್ರ ಹಿಂದ್ಗಡೆನೆ ನಮ್ಮನ್ನ ಕ್ಷಮಿಸಿ ಅಂತ ಕೇಳ್ಕೊತಾ ಬೆಕ್ಕು ಕೂಡ ಅವ್ರ ಹಿಂದೆ ಹೋಗ್ತಿರುತ್ತೆ. ಸಭೆನೂ ಪ್ರಾರಂಭ ಆಗಿರುತ್ತೆ. ಜಂತುಗಳು ಎಲ್ಲ ಶೇರ್ಖಾನ್ ಮುಂದೆ ನಿಂತ್ಕೊಂಡಿರ್ತಾರೆ.
ಈ ದಿನ ನನ್ನದು ಸಹ ಊಟ ಕಳ್ಳತನವಾಗಿದೆ. ಅಷ್ಟಕ್ಕೂ ಅದು ಯಾವ ಪ್ರಾಣಿಯಾಗಿರಬಹುದು ಈ ಸಭೆಯಲ್ಲಿ ಕಳ್ಳತನ ಮಾಡುತ್ತಿರುವುದು?
ಮೀಕು ಮತ್ತೆ ಪಪ್ಪಾಯಿ ಕೂಡ ಸಭೆಗೆ ಬರ್ತಾರೆ. ಅವ್ರ ಜೊತೆ ಈ ಬೆಕ್ಕು ಕೂಡ ಸಭೆಗೆ ಬರುತ್ತೆ.
ಶೇರ್ ಖಾನ್, ನಾನ್ ನಿನಗೆ ಏನೋ ಹೇಳಲು ಬಯಸುತ್ತೇನೆ. ಅರೆ, ಒಂದು ಪಪಾಯ ಹೇಗೆ ಮಾತನಾಡುತ್ತಿದೆ? ಶೇರ್ ಖಾನ್, ನಾನೊಂದು ಮಾಂತ್ರಿಕ ಪಪಾಯ. ಇಲ್ಲಿಯವರೆಗೂ ಕಾಡಿನಲ್ಲಿ ಯಾವ ಕಳ್ಳತನವಾಗಿದ್ದರೂ ಅದು ನನ್ನಿಂದ ಮೀಕು ಕಳ್ಳತನ ಮಾಡಿಸಲು ಆಜ್ಞೆ ಮಾಡುತ್ತಿತ್ತು. ನಿನಗೆಷ್ಟು ಧೈರ್ಯ ಇರಬೇಕು ಮೀಕು? ಇಲ್ಲ ಶೇರ್ ಖಾನ್, ಇದು ಸುಳ್ಳು ಹೇಳುತ್ತಿದೆ.
ಒಂದು ವೇಳೆ ನಂಬಿಕೆ ಇಲ್ಲದಿದ್ದರೆ ಎಲ್ಲರೂ ಇವನ ಮನೆಗೆ ನಡೆಯಿರಿ.
ಅದನ್ನ ಕೇಳಿ ಜಂತುಗಳೆಲ್ಲ ಮೀಕು ಮನೆಗ್ ಹೋಗ್ತವೆ. ಅಲ್ಲೋಗ್ ನೋಡಿದ್ರೆ ಇವತ್ ಬೆಳಗ್ಗೆ ಶೇರ್ ಖಾನ್ ಬೇಟೆ ಆಡಿದ ಎಮ್ಮೆ ಮಾಂಸ ಅಲ್ಲಿರುತ್ತೆ. ಅದನ್ ನೋಡಿದ ತಕ್ಷಣ
ಇಂದಿನಿಂದ 20 ದಿನಗಳವರೆಗೆ ಖಾಲಿ ಗುಹೆಯಲ್ಲಿ ಏನು ಇಡುವಂತಿಲ್ಲ.
ಶೇರ್ ಖಾನ್ ಮೀಕು ಬೆಕ್ಕಿಗೆ ಶಿಕ್ಷೆ ನೀಡಿ ಪಪ್ಪಾಯಿ ಹತ್ರ ಹೀಗಂತಾರೆ.
ಪಪಾಯ, ಈಗ ನೀನು ಎಲ್ಲಿ ಹೋಗ್ತೀಯ? ಮತ್ತೆ ಯಾವುದಾದರೂ ದುರಾಸೆಯ ಪ್ರಾಣಿಗೆ ಸಿಕ್ಕರೆ ಅದು ಮತ್ತೆ ನಿನ್ನ ಕೈಯಿಂದ ತಪ್ಪು ಕೆಲಸಗಳನ್ನು ಮಾಡಿಸುತ್ತೆ. ನಾನಂತೂ ನೀಟುನ ಬಳಿ ಇರುತ್ತೇನೆ. ಇದು ಎಲ್ಲರಿಗಿಂತ ಒಳ್ಳೆಯದು. ಎಂದಿಗೂ ಇದರ ಜೊತೆ ಇರಲು ಬಯಸುತ್ತೇನೆ.
ಅದನ್ ಕೇಳಿ ಮಿಟ್ಟು ತುಂಬಾನೇ ಸಂತೋಷ ಪಡುತ್ತೆ.
ನಡಿ ಪಪಾಯ, ಈಗ ನೀನು ನನ್ನ ಮನೆಗೆ ನಡಿ.
ಪಪ್ಪಾಯಿ ಮೀಕು ಜೊತೆ ಅದರ ಮನೆಗೆ ಹೋಗುತ್ತೆ. ಮತ್ತೆ ಅವತ್ತಿಂದ ಪಪ್ಪಾಯಿ ಮೀಕು ಜೊತೆ ತುಂಬಾ ಸಂತೋಷವಾಗಿ ಜೀವಿಸ್ತಾ ಇತ್ತು.